ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯ ಅವರ 105ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿವಸ ನಮ್ಮ ಶಾಲೆ ಸರ್ಕಾರಿ ಉರ್ದು ಪ್ರೌಢಶಾಲೆ ಸುಲೇಪೇಟ್ನಲ್ಲಿ ಎಲ್ಲರೂ ಕೂಡಿ ಏನಪ್ಪಾ ಅಂದ್ರೆ ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯ ಅವರ ಜಯಂತಿ ತುಂಬ ಹರ್ಷೋಲ್ಲಾಸದಿಂದ ಆಚರಿಸ್ತಾ ಇದ್ದೇವೆ. ಇವತ್ತಿನ ಬೇರೆ ಬೇರೆ ಸರ್ಕಾರಿ ಇಲಾಖೆಗಳಲ್ಲಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇವರ ಮೂಲ ಹೆಸರು ಚೌಡೇಶ. ಮೂಲತಃ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡದಾನಪುರ ಎಂಬಲ್ಲಿ ಜನಿಸಿದರು. ಇವರ ತಂದೆ, ತಾಯಿ ಪಂಪದೇವಿ, ತಂದೆ ವಿರೂಪಾಕ್ಷ ಅಂತ ಹೇಳಿ. ಇವರು ವೃತ್ತಿಯಲ್ಲಿ ಅಂಬಿಗರು. ಇವರು ಏನಪ್ಪಾ ಅಂದ್ರೆ ವಚನಕಾರರು, ಜೊತೆಗೆ ಇವರಿಗೆ ಶರಣರು, ಶರಣರು ವಚನಕಾರರು ಅಂತ ಹೇಳಿ ಕರಿತಾ ಇದ್ದಾರೆ. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಸಮಾನವಾಗಿ ಇವರು ಸಹ ತಮ್ಮ ಮೂಲಕ ವಚನಗಳನ್ನು ಬರೆಯುವ ಮೂಲಕ ಮತ್ತು ಸಮಾಜಕ್ಕೆ ತಿದ್ದುವ ಕೆಲಸಗಳನ್ನು ಮಾಡಿದ್ದಾರೆ. ಅವರ ಜೊತೆ ಜೊತೆಯಲ್ಲಿ ಅಕ್ಕ ಮಹಾದೇವಿ ಆಗಿರಬಹುದು, ಬಸವಣ್ಣನವರ ಆಗಿರಬಹುದು, ಜೇಡರ ದಾಸಿಮಯ್ಯ ಆಗಿರಬಹುದು, ಇವರಷ್ಟೇ ವಚನಗಳನ್ನು ಸಹ ಇವರು ಬರೆದಿದ್ದಾರೆ ಮತ್ತು ಸಮಾಜದ ಒಳತಿಗಾಗಿ, ಸಮಾಜದ ಸುಧಾರಣೆಗಾಗಿ, ಸಮಾಜದಲ್ಲಿರುವ ಅಂಕುಡೊಂಕನ್ನು ತಿದ್ದುವಲ್ಲಿ ಇವರು ಮುಖ್ಯ ಪಾತ್ರ ವಹಿಸಿದ್ದಾರೆ. ಇವರಲ್ಲಿ ಒಂದು ವಿಶೇಷತೆ ಇತ್ತು. ಏನಂದ್ರೆ, ಯಾವುದೇ ಮಾತಿರ್ಲಿ, ಯಾವುದೇ ವಿಷಯ ಇರಲಿ, ನೇರ ದಿಟ್ಟವಾಗಿ ಹೇಳ್ತಾ ಇದ್ರು. ಕೆಚ್ಚೆದೆಯ ವಚನಗಾರ ಅಂತ ಹೇಳ್ತಾರೆ ಇವರು. ಇಲ್ಲಿ ವಚನಕಾರರಲ್ಲಿ ಸರ್ವಜ್ಞ ಯಾವ ರೀತಿ ಸಿಡಿಲಿನಂತೆ ಗರ್ಜಿಸ್ತಾ ಇದ್ದರು, ಇವರು ಸಹ ನೇರವಾಗಿ ಕೆಚ್ಚೆದೆಯಿಂದ ನಿಖರವಾದ ಮಾತುಗಳನ್ನು ಹೇಳ್ತಾ ಇದ್ದರು. ಇವರ ವಚನಗಳನ್ನು ನಾವು ಒಂದ್ಸಲ ನೋಡಿದಾಗ ಅದರಲ್ಲಿ ಬಹಳಷ್ಟು ಕಠೋರ ಮತ್ತು ಬಹಳ ನಿಖರ ಶಬ್ದಗಳನ್ನು ಪ್ರಯೋಗಿಸಿ ನೇರವಾಗಿ ಸಮಾಜವನ್ನು ತಿದ್ದುವ, ವಿಶೇಷವಾಗಿ ವೀರಶೈವ ಸಮಾಜದಲ್ಲಿರುವಂತಹ ಕೆಲವೊಂದು ಅಂಕುಡೊಂಕುಗಳನ್ನು ತಿದ್ದುವಂತಹ ಕೆಲಸ ಶ್ರೀ ಅಂಬಿಗರ ಚೌಡಯ್ಯನವರು ಮಾಡಿದ್ದಾರೆ ಅಂತ ಹೇಳಿ ನಮ್ಗೆ ತಿಳಿದು. ಅವರು ಯಾವುದೇ ವಿಷಯ ಇರಲಿ, ನಿಖರವಾಗಿ ನೇರವಾಗಿ ಹೇಳುವುದೇ ಅವರ ವಿಶೇಷತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲದೆ ಅವರ ಸುಮಾರು ವಚನಗಳು ಬರೆದಿದ್ದಾರೆ. ಅವುಗಳನ್ನು ನಾವು ಒಂದ್ಸಲ ಓದಿ ಅದನ್ನು ಅಳವಡಿಸ್ಕೊಳ್ಳೋದು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕಂತ ಹೇಳ್ತಾ ನಂದೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.